ಸಮೂಹ ಸಂಸ್ಥೆಗಳನ್ನ ಸ್ಥಾಪಿಸಿ ಉದ್ಯಮ ಕ್ಷೇತ್ರದಲ್ಲಿ ತಮ್ಮ ವರ್ಚಸ್ಸು ಹೆಚ್ಚಿಸಿಕೊಂಡಿರುವ ಯಶಸ್ವಿ ಉದ್ಯಮಿ ಅರ್ಜುನ ಪಿ ಹಲಗಿಗೌಡರ ಸತತ ಪರಿಶ್ರಮ, ಆಸಕ್ತಿ, ಸಾಧಿಸುವ ಛಲ ಇದ್ರೆ ಎಷ್ಟೇ ಕಷ್ಟವಿದ್ದರೂ ಉನ್ನತ ಸಾಧನೆಗೈಯಬಹುದೆಂದು ನಿರ್ಧರಿಸಿ ಸರ್ಕಾರಿ ನೌಕರಿಗೆ ಗುಡ್ ಬೈ ಹೇಳಿ ಉದ್ಯಮ ಶುರು ಮಾಡಿದ ಇವರು ಹಲಗಿಗೌಡರ ಸಮೂಹ ಸಂಸ್ಥೆಗಳ ವ್ಯವಸ್ಥಾಪಕ ನಿರ್ದೇಶಕರಾಗಿ, ಬಾಗಲಕೋಟೆ ಕ್ರೆಡೈ ಅಧ್ಯಕ್ಷರಾಗಿಯೂ ಸೇವೆ ಸಲ್ಲಿಸಿದ್ದಾರೆ. ಹಲಗಿಗೌಡರ ಸಮೂಹ ಸಂಸ್ಥೆಗಳನ್ನು ಸ್ಥಾಪಿಸುವ ಮೂಲಕ 300ಕ್ಕೂ ಹೆಚ್ಚು ನಿರುದ್ಯೋಗಿಗಳಿಗೆ ಉದ್ಯೋಗ ಕಲ್ಪಿಸಿದ್ದಾರೆ. ರಾಜಕೀಯವಾಗಿಯೂ ಬೆಳೆಯುತ್ತಿದ್ದು ಜನಮಾನಸದಲ್ಲಿ ಅಚ್ಚೊತ್ತುತ್ತಿದ್ದಾರೆ.
ನಮಸ್ಕಾರ ಸರ್, ನಾನು ಅರ್ಜುನ್ ಹಲಗಿಗೌಡ್ರ, ಬಾಗಲಕೋಟೆ ಜಿಲ್ಲೆ ರಬಕವಿ ಬನಹಟ್ಟಿ ತಾಲೂಕಿನ ಮದಬಾವಿ ಎಂಬ ಪುಟ್ಟ ಹಳ್ಳಿಯಲ್ಲಿ 20-6-1979ರಂದು ಜನಿಸಿದ್ದು. ನನ್ನ ತಂದೆ ಪರಪ್ಪ ಅತ್ಯಂತ ಕೃಷಿ ಕುಟುಂಬದಿಂದ ಬಂದವರು ಹಾಗೂ ಅನಕ್ಷರಸ್ಥರು. ನನ್ನ ತಾಯಿ ಸುಮಿತ್ರಾ. 1979ರಲ್ಲಿ ನಾನು ನಮ್ಮ ತಂದೆಗೆ ಎರಡನೇ ಮಗನಾಗಿ, ಅಂದರೆ ನನಗಿಂತ ಹಿರಿಯವರಾಗಿ ನನ್ನ ಅಕ್ಕ ಶೋಭಾ ಇದ್ದಳು. ನಾನು ಎರಡನೇ ಮಗ. ಮೂರನೇದವರು ಕಸ್ತೂರಿ, ಮುತ್ತವ, ಆದ ನಂತರ ಮಹಾಂತೇಶ್ ಅಂತ ಹೇಳಿ ನಮ್ಮ ಬ್ರದರ್ ಅದಾನ, ಕೊನೆಯದಾಗೆ ರಾಜಶ್ರೀ. ಒಟ್ಟು 6 ಜನ ಮಕ್ಕಳು. ನಾನು 79ರಲ್ಲಿ ಹುಟ್ಟಿ 5 ವರ್ಷ ಪ್ರಾಥಮಿಕ ಶಿಕ್ಷಣವನ್ನು ನಮ್ಮ ಮದಬಾಯಿಯಲ್ಲೇ ಪೂರೈಸಿ 6, 7 ಕಾನಟಿ, ನಮ್ಮ ಗೋಕಾಕ್ ತಾಲೂಕಿನ ಕಾನಟಿ ಗ್ರಾಮದಲ್ಲಿ ವಿದ್ಯಾಭ್ಯಾಸ ಮಾಡಿದೆ. 8ನೇ ತರಗತಿ ನಾನು ಎಜುಕೇಷನ್ಗೆ ಅಡ್ಮಿಷನ್ ಮಾಡಬೇಕಾದ್ರೆ ಆರ್ಥಿಕ ಪರಿಸ್ಥಿತಿ ಬಹಳಷ್ಟು ಗಂಭೀರ ಇತ್ತು. ಮನೆಯಲ್ಲಿ ಬಹಳ ತೊಂದರೆ ಇರೋದರಿಂದ ಇನ್ನು ಶಿಕ್ಷಣವನ್ನು ಬಿಟ್ಟು ನಾನು ಕೂಲಿ ಕೆಲಸ ಮಾಡಬೇಕಂತೇಳಿ ಒಂದು ನಿರ್ಧಾರ ಮಾಡಿದ ಸಮಯದಲ್ಲಿ ನಮ್ಮೂರಿನ ಹಿರಿಯರಾದಂಥ ಶ್ರೀಯುತ ಯಲ್ಲಪ್ಪ ಮುದೋಳು ಮತ್ತು ನಾಯಕರಜ್ಜ ನನಗೆ ಸುಮಾರು 50 ರೂಪಾಯಿಗಳು ಕೊಟ್ಟದ್ದು ನಾನು ಇವತ್ತಿಗೂ ಮರ್ತಿಲ್ಲ. ನನಗೆ 50 ರೂಪಾಯಿ ಕೊಟ್ಟು ನಾನು ಶಾಲೆಗೆ ಒಂದು ಅಡ್ಮಿಷನ್ ಮಾಡಿಸಿದರು. ನಾನು ಹೈಸ್ಕೂಲ್ ಹಂತವನ್ನು ಮುಗಿಸಿ ಇನ್ನೇನಪ್ಪ ಜೀವನ, ನೌಕರಿ ಹಿಡಿಲೇಬೇಕು ಅಂಥೇಳಿ ಸಕ್ಕರೆ ಕಾರ್ಖಾನೆ ಸಮೀರ್ವಾಡಿಯಲ್ಲಿ ಸುಮಾರು 3 ತಿಂಗಳು ಕಾದೆ. ಯಾಕಂದರೆ ಮುಂದಿನ ಶಿಕ್ಷಣಕ್ಕೆ ನನಗೆ ಆರ್ಥಿಕ ಸಮಸ್ಯೆ ಭಾಳಷ್ಟಿತ್ತು. ನಾನು ವಿದ್ಯಾಭ್ಯಾಸ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ, ನಾನೇನಾದರೂ ಇನ್ನೂ ಒಂದು ನೌಕರಿ ಹಿಡ್ಕೊಂಡು ನನ್ನ ಕೃಷಿ ಕುಟುಂಬವನ್ನು ಬದುಕಿಸ್ಬೇಕು ಅನ್ನೋ ಒಂದು ಮಹದ್ದಾಸೆ ಇಟ್ಕೊಂಡು ಸೋಮಯ್ಯ ಸಕ್ಕರೆ ಕಾರ್ಖಾನೆಯಲ್ಲಿ ಸುಮಾರು 3 ತಿಂಗಳು ಹಗಲಿ ರಾತ್ರಿ ಅಲ್ಲದೆ ದಿವಸ ಕಾರ್ಖಾನೆ ಮ್ಯಾನೇಜ್ಮೆಂಟಿಗೆ ಕೇಳಿದೆ, ಅಲ್ಲಿರುವ ನೌಕರಸ್ಥರಿಗೆ ಕೇಳಿದೆ, ಮಿನಿಮಮ್ ನನಗೇನೂ ಇಲ್ಲ, ನಾನು ಎಜುಕೇಷನ್ಗೆ ಸಂಬಂಧಪಟ್ಟ ಒಂದು ಸೆಕ್ಯೂರಿಟಿ ಗಾರ್ಡಾರು ಕೊಡ್ರಿ ಅಂಥೇಳಿ ಭಾಳಷ್ಟು ಹಂಬಲಿಸಿದೆ. ಬಟ್ ಆ ಸಮಯದಲ್ಲಿ ನನಗೆ ನೌಕರಿ ಸಿಗಲಿಲ್ಲ. ನಮ್ಮೂರಿನ ಯಲ್ಲಪ್ಪ ತಿರ್ಕನವ್ರ ಹಿರಿಯರು ನನಗೊಂದು ಸಲಹೆ ಕೊಟ್ಟರು, ತಮ್ಮ ನೀವು ಓದಾಕತ್ತೀಯ, ನಿನಗೇನು ತೊಂದರೆ ಇದೆ, ನಿನಗೇನಾದ್ರೂ ನಾನು ಆರ್ಥಿಕ ಬೇಕಾದರೂ ಸಹಾಯ ಮಾಡ್ತೀನಿ, ನೀನು ಇನ್ನೂ ವಿದ್ಯಾಭ್ಯಾಸ ಮಾಡಕ್ಕೆ ನನಗೆ ಪ್ರೋತ್ಸಾಹ ನೀಡಿದರು. ಆವಾಗ ನಾನು ಮಹಾಲಿಂಪುರದಲ್ಲಿ 1996ರಿಂದ 98ರವರೆಗೆ PUC ಮಾಡಿದೆ. PUC ವಿದ್ಯಾಭ್ಯಾಸನ ಅವರ ಒಂದು ಪ್ರೋತ್ಸಾಹ ನನಗೆ ಬಹಳಷ್ಟು ಒಂದು ಬಲವನ್ನು, ಶಕ್ತಿಯನ್ನು ಕೊಟ್ಟಿತು. PUC ಮುಗಿಸಿದ ತಕ್ಷಣ ಮತ್ತೆ ನಾನು ಡಿಗ್ರಿ ಪದವಿಯನ್ನು ಮಹಾಲಿಂಪುರದಲ್ಲಿ 2001ರಲ್ಲಿ ಮುಗಿಸಿದೆ. ಅಲ್ಲಿವರೆಗೆ SSLC ಮುಗಿದಾಗಿನಿಂದ ನೂರಾರು ನೌಕರಿಗಳಿಗೆ ಅರ್ಜಿ ಹಾಕೋದು, ಆರ್ಮಿ, SDC ಇವೆಲ್ಲ ಸರ್ಕಾರಿ ಯಾವುದೇ ಕರೆಯಲ್ಲಿ ನೌಕರಿಗೆ ಅರ್ಜಿ ಹಾಕೋದು, ಓದೋದು, ಇದು ಒಂದು ಅಭ್ಯಾಸ ಆಗಿತ್ತು. ಗ್ರಾಮೀಣ ಭಾಗದಿಂದ ಬಂದಂಥ ನಮ್ಮ ನೂರಾರು ಯುವಕರು ನೌಕರಿ ಅಂದ್ರೆ ಅದೊಂದು ಕನಸು ಅನ್ನುವಂಥದ್ದು ಒಂದು ಎಲ್ಲರ ತಲೆಯಲ್ಲಿ ಬಿದ್ದಿತ್ತು. 2001ಕ್ಕೆ ಮಹಾಲಿಂಗಪುರ SCP ಕಾಲೇಜಿನಲ್ಲಿ ಡಿಗ್ರಿಯನ್ನು ಮುಗಿಸ್ಕೊಂಡು ಮುಂದೆ ನಾನು ಅಡ್ವೊಕೇಟ್ ಆಗ್ಬೇಕಂತೇಳಿ ವಿಚಾರ ಮಾಡಿ ಅಡ್ವೊಕೇಟ್ ಹೋಗ್ಬೇಕಂತ ಮಾಡಿದ್ದೆ. ಅಷ್ಟರಲ್ಲೇ ನನಗೆ B.Ed selection ಆಯಿತು. B.Ed selection Bengaluru Rajarajeshwari Nagar ಕಾಲೇಜಿನಲ್ಲಿ ಸಿಕ್ಕಾಗ ಇನ್ನೇನು ಒಂದು ಕಡೆ 10,000 ರೂಪಾಯಿ ಸಾಲ ತೊಗೊಂಬಂದು ನಾನು ಕಾಲೇಜಿಗೆ ಹೋಗಿ ಅಡ್ಮಿಷನ್ ಮಾಡ್ಬೇಕನ್ನೋ ಟೈಮ್ದಲ್ಲಿ ನಮ್ಮ ತಂದೆಯವರು ಇವತ್ತೊಂದು ದಿವಸ ಹೊಲದಲ್ಲಿ ಗೊಬ್ಬರ ಹೋಗೋದು, ಸಾಯಂಕಾಲ ನೀ ಬೆಂಗಳೂರಿಗೆ ಹೋಗಪ್ಪ ಅಂತಂದರು. ಹೊಲದಲ್ಲಿ ಗೊಬ್ಬರ ಹೊಲೆಯಕ್ಕೆ ಹೋದ ಸಮಯದಲ್ಲಿ ನಮ್ಮ ತೋಟಕ್ಕೆ ಕೆಲಸಕ್ಕೆ ಬಂದಂಥ ಒಬ್ಬ ಆಳ ಮನುಷ್ಯನಿಗೆ ಹಾವು ಕಚ್ಚಿ ಆ ಮನುಷ್ಯನಿಗೆ ತುರ್ತಾಗಿ ಆಸ್ಪತ್ರೆಗೆ ತೊಗೊಂಡು ಹೋಗಿ ನನ್ನಂತಕ್ಕಿರುವಂಥ 10,000 ರೂಪಾಯಿ ಕೂಡ ಅಡ್ಮಿಷನ್ ಕೊಟ್ಟು ಶಾಲೆಗೆ ಕೊಟ್ಟಿವಿ. ಆ ಸಮಯದಲ್ಲಿ ನನ್ನ B.Ed ಕನಸು ನುಚ್ಚು ನೂರಾಯಿತು. ಮುಂದೆ ನಾನು ಇನ್ನೇನು ಮಾಡಬೇಕು ಅಂತೇಳಿ ಕೂತ್ಕೊಂಡು ದುಡ್ಡಿನ ಸಮಸ್ಯೆಯಿಂದ ತದನಂತರ ಸ್ನಾತಕೋತ್ತರ ಪದವಿಯನ್ನು ಧಾರವಾಡದಲ್ಲಿ ಹೋಗಿ ಅಡ್ಮಿಷನ್ ಮಾಡಿದೆ. ಒಂದು ವರ್ಷ ಕಲಿತಾ ಇದ್ದೆ. ಕಲಿಯುವ ಸಮಯದಲ್ಲಿ 2001ರಲ್ಲಿ PSI call form ಆಯಿತು. ನಾನು ಅಲ್ಲಿ ಕುಂತು ಕ್ಲಾಸಿಕ್ ಕೋಚಿಂಗ್ ಸೆಂಟರ್ ಧಾರವಾಡದಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಮಾಡ್ತಾ ಸ್ನಾತಕೋತ್ತರ ಪದವಿಯೊಂದಿಗೆ PSI try ಮಾಡಿದೆ. ಮಾಡೋದ್ರಲ್ಲಿ DAR civil ಮತ್ತು 2 ಪೊಲೀಸ್ ಕಾಲ್ಫಾರ್ಮ್ ಆದವು. 2002ರಲ್ಲಿ DAR police selection ಆಗಿ ನಾ ಇಡೀ ಊರಿಗೆಲ್ಲ ಸಿಹಿಯನ್ನು ಹಂಚಿದೆ. ನಂತರ ಅದೇ ಒಂದು ಅವಧಿಯಲ್ಲೇ ಸಿವಿಲ್ ಪೊಲೀಸ್ ಕಾನ್ಸ್ಟೇಬಲ್ ಕೂಡ ಆಯ್ಕೆ ಆಯಿತು, ನಂದು ಸೆಲೆಕ್ಷನ್ ಆಯಿತು. ಸುಮಾರು 45,000 ಜನರಲ್ಲಿ ಡಿಸ್ಟಿಕ್ಕಿಗೆ 2ನೇ ರ್ಯಾಂಕ್ ಆಗಿ ಬಂದಿದ್ದೆ. ಎಲ್ಲರೂ ಇಲ್ಲ ನೌಕರಿ ಇದೆ, ಈಗಿನ ಕಾಲದಲ್ಲಿ ಭಾಳ ಕಷ್ಟ ಇದೆ, ನೀನು ನೌಕರಿಗೆ ಹತ್ತು, ನೌಕರಿ ಮಾಡು ಅಂತ ಹೇಳಿದ ತಕ್ಷಣ 2002 ಆಗಸ್ಟ್ 12ನೇ ತಾರೀಕು ನಾ ಪೊಲೀಸ್ ಕಾನ್ಸ್ಟೇಬಲ್ ಆಗಿ ಬಾಗಲಕೋಟೆ ಜಿಲ್ಲೆಗೆ ಜಾಯ್ನ್ ಆದೆ. ತದನಂತರ ತುಮಕೂರದಲ್ಲಿ, ಬಾಗಲಕೋಟದಲ್ಲಿ ತರಬೇತಿ ಮುಗಿಸಿ ಕಲಾದಗಿಯಲ್ಲಿ 2003ರಿಂದ 9ರವರೆಗೆ ಪೊಲೀಸ್ ಸೇವೆಯನ್ನು ಮಾಡಿದೆ. 2009ರಿಂದ ಬೀಳಿಗೆಗೆ ವರ್ಗಾವಣೆ ಹೊಂದಿ 15ರವರೆಗೆ ಬೀಳಿಗೆಯಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ಆಗಿ ಸೇವೆ ಸಲ್ಲಿಸಿದೆ. 2015ರಿಂದ 17ರವರೆಗೆ ಲೋಕಾಪುರ ಸ್ಟೇಷನ್, ಲೋಕಾಪುರದಿಂದ ಮುಧೋಳ CP ಆಫೀಸ್ಗೆ ವರ್ಗಾವಣೆ ಹೊಂದಿ ಬಂದು ಮುಧೋಳದಲ್ಲಿ ಕೂಡ ಪೊಲೀಸ್ ಹೆಡ್ ಕಾನ್ಸ್ಟೇಬಲ್ ಆಗಿ ಸೇವೆಯನ್ನು ಸಲ್ಲಿಸಿದೆ.
ಧಾರವಾಡದ ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಎಂಎ ಕನ್ನಡ ಅಧ್ಯಯನ ಮಾಡಿದ್ದಾರೆ. ಎಂಎ ಓದುವಾಗಲೇ ಪೊಲೀಸ್ ಕಾನ್ಸ್ಟೇಬಲ್ ಆಗಿ ನೇಮಕವಾಗಿದ್ರು. ಆ ಹುದ್ದೆಗೆ ರಾಜೀನಾಮೆ ನೀಡಿ ಹೊರಬಂದ್ರು. 45ನೇ ವಯಸ್ಸಿನಲ್ಲಿ ಕಾನೂನು ಪದವಿ ಪಡೆದು ಬಡವರು, ರೈತರು, ನಿರ್ಗತಿಕರ ಪರ ಹೋರಾಟ ಮಾಡಿ ನ್ಯಾಯ ಕೊಡಿಸುವಲ್ಲಿ ನಿರತರಾಗಿದ್ದಾರೆ.
ನಾನು ಪೊಲೀಸ್ ಇಲಾಖೆಗೆ ವ್ಯಾಲಂಟ್ರಿಯನ್ನು ಸ್ವಯಂ ನಿವೃತ್ತಿಯನ್ನು ಘೋಷಿಸಿ ನಿವೃತ್ತಿಯನ್ನು ಹೊಂದಿ ಹೊರಗಡೆ ಬಂದೆ. ಬಟ್ ಇಲಾಖೆಯಲ್ಲಿ ಇರುವಾಗ ಇಲಾಖೆಯಲ್ಲಿ ಪ್ರಾಮಾಣಿಕ ಸೇವೆಯನ್ನು ಮಾಡಿ ಸಮಾಜಪರ ಕೆಲಸಗಳನ್ನು ಮಾಡಿದ್ದು. ಈ ವ್ಯವಸ್ಥೆ ಯಾವಾಗ ಬದಲಾವಣೆ ಆಗೋದು? ಕಾನೂನುಗಳಿರುವುದೆಲ್ಲ ಕೇವಲ ಶ್ರೀಮಂತರ ಸೊತ್ತೆ, ಸಾಮಾನ್ಯ ಜನತೆಗೆ ನ್ಯಾಯ ಸಿಗೋದಾದರೆ ಎಂದು ಈ ಇಲಾಖೆಯಿಂದ ನಾನು ಎಷ್ಟೋ ನ್ಯಾಯ ಕೊಟ್ಟರೂ ನನ್ನ ಮನಸ್ಸಿಗೆ ನೆಮ್ಮದಿ ಸಿಗಲಿಲ್ಲ. ಬೇಡ, ಈ ವ್ಯವಸ್ಥೆಯಲ್ಲಿ ನಾನು ಏನಾದರೂ ಬದಲಾವಣೆ ಮಾಡ್ಬೇಕಂತ ಕನಸು ಕಟ್ಕೊಂಡು 2021 ಸೆಪ್ಟೆಂಬರ್ದಲ್ಲಿ ನಾನು ನಿವೃತ್ತಿ ಹೊಂದಿದ 3 ತಿಂಗಳವೇ ಜಮಖಂಡಿಯ ಲಾ ಕಾಲೇಜಿನ BLD ಲಾ ಕಾಲೇಜಲ್ಲಿ ಅಡ್ಮಿಷನ್ ಮಾಡಿದೆ. ನಿತ್ಯವೂ ಕಾಲೇಜ್ ಕೊಟ್ಟೆ. ಈ ವ್ಯವಸ್ಥೆ, ಇಲ್ಲಿರುವಂಥ ಲಂಚತನ, ಭ್ರಷ್ಟಾಚಾರ, ಸ್ವಜನ ಪಕ್ಷಪಾತ, ಈ ವ್ಯವಸ್ಥೆಯನ್ನು ಸರಿದಾರಿಗೆ ತರಲಿಕ್ಕೆ ಏನು ಸಾಧ್ಯದ? ಇವತ್ತು ರಾಜಕೀಯ ದುರುಳರ ಕಪಿಮುಷ್ಟಿಯಲ್ಲಿ ಸಿಕ್ಕಿರುವಂಥ ಸಮಾಜವನ್ನು ಹೇಗೆ ರಕ್ಷಿಸುವುದು ಅನ್ನುವಂಥ ಚಿಂತನೆಯಲ್ಲಿರುವಾಗ ನಾನು ಲಾ ಓದುತ್ತಿರುವಾಗ ಡಾಕ್ಟರ್ BR Ambedkar ಅವರ ಒಂದು ಸ್ಲೋಗನನ್ನು ನಾನು ಕೇಳಿಕೊಂಡೆ. ಅದು ನನ್ನ ಜೀವನಕ್ಕೆ ಒಂದು ತಿರುವನ್ನು ಕೊಟ್ಟಿತು. ಎಲ್ಲಿವರೆಗೆ ವಿದ್ಯಾವಂತರು ರಾಜಕಾರಣಕ್ಕೆ ಹೋಗುವುದಿಲ್ಲ, ಅಲ್ಲಿವರೆಗೆ ಈ ಸಮಾಜವನ್ನು ಬದಲಾಯಿಸಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ವರ್ಡನ್ನು ನಾನು ಕೇಳಿದೆ. ಲಾ ಮಾಡಿದ್ದು ಮೊದಲ ಉದ್ದೇಶನ ಸಾಮಾಜಿಕ ಸೇವೆ. ಇವತ್ತು ಸಮಾಜದಲ್ಲಿ ಎಷ್ಟೋ ಹೋರಾಟಗಾರರಿಗೆ ನ್ಯಾಯ ಸಿಗ್ತಾ ಇಲ್ಲ, ಎಷ್ಟೋ ಜನ ಕೋರ್ಟು ಕಚೇರಿ ಅಲೆದು ಕಾನೂನಿನ ಒಂದು ನಿಜವಾದ ನೈತಿಕವಾದಂಥ ಬೆಂಬಲ ಸಿಗ್ತಾ ಇಲ್ಲ. ಈ ವ್ಯವಸ್ಥೆಯಲ್ಲಿ ಏನಾಗಿದೆ ಅಂದ್ರೆ ನ್ಯಾಯ ಸಾಮಾನ್ಯರ ಸ್ವತ್ತಾಗ್ತಾ ಇಲ್ಲ, ಶ್ರೀಮಂತರ ಸ್ವತ್ತಾಗ್ತಾ ಇದೆ. ಇದು ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ಕೂಡ ನ್ಯಾಯ ಸಿಗಲಿ ಅನ್ನೋ ಉದ್ದೇಶ ಇಟ್ಕೊಂಡೆ ನಾನು ಲಾ ಮಾಡಿದ್ದೆ ಸರ್.
ಬಳಿಕ ಉದ್ಯಮ ಶುರು ಮಾಡುವ ಇಂಗಿತ ಬಂದು ಮದಭಾವಿಯಲ್ಲಿ ಹಲಗಿಗೌಡರ ಪೆಟ್ರೋಲ್ ಬಂಕ್ ಆರಂಭಿಸಿದ್ರು. ನಂತರ ಗುಣಮಟ್ಟದ ಪೇವರ್ಸ್, ಹಲಗಿಗೌಡರ ಸಿಮೆಂಟ್ ಏಜೆನ್ಸಿ, ಶಾಂತಿನಿಕೇತನ ಗ್ರಾಮೀಣ ಅಭಿವೃದ್ಧಿ ಶಿಕ್ಷಣ ಸಂಸ್ಥೆಯನ್ನ ಆರಂಭಿಸಿದ್ದು, 1ರಿಂದ 8ನೇ ತರಗತಿವರೆಗೆ ಒಟ್ಟು 340 ವಿದ್ಯಾರ್ಥಿಗಳು ಅಧ್ಯಯನ ಮಾಡುತ್ತಿದ್ದಾರೆ. 16 ಶಿಕ್ಷಕರು ಕರ್ತವ್ಯ ಪಾಲಿಸುತ್ತಿದ್ದಾರೆ. ಮಹಾಲಿಂಗಪುರದಲ್ಲಿ ಹಲಗಿಗೌಡರ ಮೆಡಿಕಲ್ ಶಾಪ್ ಪ್ರಾರಂಭಿಸಿದ್ದು, ಮುಧೋಳ ಪಟ್ಟಣದಲ್ಲಿ ಹಲಗಿಗೌಡರ ಬ್ರಿಕ್ಸ್ ಉದ್ಯಮ ಹೆಜ್ಜೆ ಇಟ್ಟಿದೆ. ಹಲಗಿಗೌಡರ ಡೆವಲಪರ್ಸ್ ಕಂಪನಿಯಿಂದ ಜಮಖಂಡಿ, ಮುಧೋಳ, ಲೋಕಾಪುರ, ತುಳಸಿಗೇರಿ, ಬಾಗಲಕೋಟೆ, ಕೆರೂರ, ಬೀಳಗಿ, ಹುನಗುಂದ, ಬೆಳಗಾವಿ ಜಿಲ್ಲೆಯ ಯರಗಟ್ಟಿ ಗ್ರಾಮದಲ್ಲಿ ಗೋವಿಂದನಗರ, ಬಟಕುರ್ಕಿಯಲ್ಲಿ ಸಾಯಿನಗರಗಳನ್ನ ಅಭಿವೃದ್ಧಿಪಡಿಸಿದ್ದಾರೆ. ಗದನಕೇರಿ ಕ್ರಾಸ್ನಲ್ಲಿ ಕಲ್ಮೇಶ್ವರ ಬಟ್ಟೆ ಅಂಗಡಿ ಎಂಬ ಹೊಸ ಉದ್ಯಮಕ್ಕೆ ನಾಂದಿ ಹಾಡಿದ್ದಾರೆ. ಅಲ್ಲಿಯೂ ಕೂಡ ಸಾಮಾನ್ಯನ ಕೈಗೆ ಕಡಿಮೆ ದರದಲ್ಲಿ ಒಳ್ಳೆಯ ಬಟ್ಟೆಗಳನ್ನ ನೀಡುವುದು ಮತ್ತು ಸಾರ್ವಜನಿಕರಿಗೆ ಉದ್ಯೋಗ ನೀಡುವುದು ಇವರ ಮುಖ್ಯ ಉದ್ದೇಶ. ಅಲ್ಲದೆ 300ಕ್ಕೂ ಹೆಚ್ಚು ಜನರು ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ಹಲಗಿಗೌಡರ ಡೆವಲಪರ್ಸ್ ವತಿಯಿಂದ ಸುಮಾರು 10 ಲಕ್ಷ ರೂಪಾಯಿ ಮೌಲ್ಯದ ವಿಮೆಯನ್ನ ಕಂಪನಿಯಿಂದ ನೀಡುತ್ತಾ ಕಾರ್ಮಿಕರ ಅಣ್ಣನಾಗಿ ಕೆಲಸ ಮಾಡ್ತಿದ್ದಾರೆ.
ಅಷ್ಟೇ ಅಲ್ಲದೆ ನಾನು ಕೂಡ ಇಂಗ್ಲೀಷ್ ಮಾಧ್ಯಮದಲ್ಲಿ ಪರ್ಫೆಕ್ಟಾಗಿ ಇರಲಾರ್ದಕ್ಕೆ ನಾನು ಫೇಲ್ ಆಗಿದ್ದೇನೆ. ನನ್ನನ್ನು ಕೂಡ ಅರ್ಥ ಮಾಡಿಕೊಂಡು ಈ ವ್ಯವಸ್ಥೆಯಲ್ಲಿ ಒಂದು ಉದ್ಯೋಗದ ಕ್ರಾಂತಿಯನ್ನು ಮಾಡಬೇಕು, ಪ್ರಾಮಾಣಿಕ ಸಮಾಜವನ್ನು ನಿರ್ಮಾಣ ಅನ್ನೋ ಕನಸನ್ನು ಹೊತ್ತುಕೊಂಡು ನಮ್ಮ ಮದಬಾವಿ ಗ್ರಾಮದಲ್ಲಿ ಶಾಂತಿನಿಕೇತನ್ ಗ್ರಾಮೀಣಾಭಿವೃದ್ಧಿ ಶಿಕ್ಷಣ ಸಂಸ್ಥೆಯನ್ನು, ಇಂಗ್ಲೀಷ್ ಮಾಧ್ಯಮ ಶಿಕ್ಷಣ ಸಂಸ್ಥೆಯನ್ನು ಆರಂಭಿಸಿದ್ದೀವಿ. ನಮ್ಮೂರ ಕಲಿತಂಥ B.Ed, TCH ಎಲ್ಲ ಕಲಿತಂಥ ವಿದ್ಯಾರ್ಥಿಗಳನ್ನೇ ಡೈರೆಕ್ಟರ್ ಮಾಡಿಕೊಂಡು ಶಾಂತಿನಿಕೇತನ್ ಗ್ರಾಮೀಣಾಭಿವೃದ್ಧಿ ಶಿಕ್ಷಣ ಸಂಸ್ಥೆಯನ್ನು ಆರಂಭಿಸಿ ಕೇವಲ 5,500 ರೂಪಾಯಿಯಲ್ಲಿ ಇವತ್ತು ವಿದ್ಯಾರ್ಥಿಗಳಿಗೆ ಶಿಕ್ಷಣ, ಬಟ್ಟೆ ಮತ್ತು ಬ್ಯಾಗ್, ಪುಸ್ತಕ ಎಲ್ಲವನ್ನು ಕೊಡುತ್ತಾ ಅಲ್ಲಿ ಕೇವಲ ನಾವು ಯಾವುದೇ ಆರ್ಥಿಕ ದೃಷ್ಟಿಯನ್ನು ಇಟ್ಕೊಳ್ಳಾರ್ದೆ ಕೇವಲ ಶೈಕ್ಷಣಿಕ ದೃಷ್ಟಿಯನ್ನು ಇಟ್ಕೊಂಡು ನನಗಾದಂಥ ಈ ಇಂಗ್ಲೀಷ್ ಮಾಧ್ಯಮದ ಸಮಸ್ಯೆ ನಮ್ಮ ಗ್ರಾಮಸ್ಥರಿಗೆ ಈ ಸಮಾಜಕ್ಕೆ ಆಗಬಾರ್ದು ಅನ್ನುವಂಥ ಒಂದು ಚಿಂತನೆಯನ್ನು ಇಟ್ಕೊಂಡು ಇಂಗ್ಲೀಷ್ ಮಾಧ್ಯಮದ ಶಾಲೆಯನ್ನು ಆರಂಭಿಸಿದ್ದು. ಇವತ್ತು ಸುಮಾರು 400 ಜನ ವಿದ್ಯಾರ್ಥಿಗಳು ನಮ್ಮ ಶಾಲೆಯಲ್ಲಿ ಓದ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ನಾನು ನಿರುದ್ಯೋಗ ಸಮಸ್ಯೆಯಿಂದ ಸಾಕಷ್ಟು ಬಳಲಿದ್ದೆ. ಪೆಟ್ರೋಲ್ ಪಂಪ್ ಆರಂಭಿಸಿದೆ, ಅಲ್ಲಿ ಒಂದು 8-10 ಜನ ಉದ್ಯೋಗ ಕೊಟ್ಟೆ. ಆಮೇಲೆ ಪೇವರ್ಸ್ ಇಂಡಸ್ಟ್ರೀಸನ್ನ ಆರಂಭ ಮಾಡಿದ್ದೀನಿ, ಅಲ್ಲೊಂದು 15ರಿಂದ 20 ಜನ ದುಡಿತಾ ಇದ್ದಾರೆ. ಬ್ರಿಕ್ಸ್ ಇಂಡಸ್ಟ್ರೀಸನ್ನ ಆರಂಭ ಮಾಡಿದೆ. ನೆಕ್ಸ್ಟ್ ಬರ್ಬರ್ತಾ ಒಂದು ನಮ್ಮ ಸಹೋದರನ ಮಗನಿಗೆ ಒಂದು ಮೆಡಿಕಲ್ ಶಾಪನ್ನು ಆರಂಭ ಮಾಡಿದ್ದೀವಿ, ಒಂದು ಪೈಪ್ ಅಂಗಡಿಯನ್ನು ಆರಂಭ ಮಾಡಿದ್ದೀವಿ. ತದನಂತರ ಇಲಾಖೆ ನಿರ್ಗಮಿಸಿದ ನಂತರ ರಿಯಲ್ ಎಸ್ಟೇಟದಲ್ಲೇ 24x7 ಒಂದು ದುಡ್ಕೊಂಡು ಇನ್ವಾಲ್ವ್ಮೆಂಟ್ ಆದೆ. ಇವತ್ತು ಬಾಗಲಕೋಟೆ ಜಿಲ್ಲೆಯಲ್ಲಿ ಹಲಗಿಗೌಡರು ಡೆವಲಪರ್ಸ್ ಅನ್ನುವಂಥ ಒಂದು ಹೆಗ್ಗಳಿಕೆಯನ್ನು ಮಾಡಿ ಪ್ರಾಮಾಣಿಕವಾಗಿ ಅತಿ ಕಡಿಮೆ ದರದಲ್ಲಿ ಇಡೀ ಜಿಲ್ಲೆಯ ಎಲ್ಲ ಸಾಮಾನ್ಯ ಜನತೆಗೆ ತಮ್ಮ ಮನೆಯ ಕನಸನ್ನು ನನಸು ಮಾಡಿದೆ.
ಅರ್ಜುನ್ ಹಲಗಿಗೌಡರು ನಾನು ಕ್ಲಾಸ್ಮೇಟ್ರು. ನಂದು ಸಂಗಾನಟ್ಟಿ ಸಮೀಪದ ಹಳ್ಳಿ ಅವ್ರದ್ದು ಮಧುಬಾವಿ. ಭಾಳ ಬಡತನ ಪರಿಸ್ಥಿತಿ ಇತ್ತು ನಮ್ದು ಇಬ್ಬರದು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಅರ್ಜುನ ಭಾಳಷ್ಟು ಈಗ ಜೀರೋ ಟು ಹೀರೋ ಆಗಿದ್ದಾನೆ ಅಂತೇಳಿ ನಾ ಹೇಳಲು ಇಷ್ಟಪಡ್ತಾ ಇದ್ದೀನಿ. ಭಾಳಷ್ಟು ಮೆಡಿಕಲ್ ಆಗಿರ್ಬೋದು, ಪೆಟ್ರೋಲ್ ಪಂಪ್ ಆಗಿರ್ಬೋದು, ಅಥವಾ ರಿಯಲ್ ಎಸ್ಟೇಟ್ ಭಾಳಷ್ಟು ಅವ ಈಗ ಇಂಪ್ರೂವ್ಮೆಂಟ್ ಆಗಿದ್ದಾನೆ. ಮತ್ತು ಭಾಳಷ್ಟು ಸಾಮಾಜಿಕ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾನೆ. ಭಾಳಷ್ಟು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸಹಾಯ ಮಾಡ್ತಾ ಇದ್ದಾನೆ. ಅದನ್ನು ನಾವು ಮೆಚ್ಚಬೋದು. ಇವತ್ತು ಸಾಮಾಜಿಕ, ಧಾರ್ಮಿಕ, ಆರ್ಥಿಕ ಕ್ಷೇತ್ರದಲ್ಲಿ ಎಲ್ಲ ರೀತಿಯ ಜನರಿಗೆ ಅವ ಹೆಲ್ಪ್ ಮಾಡ್ತಾ ಇರೋದು ನೋಡಿದ್ರೆ ಭಾಳ ಖುಷಿ ಅನ್ನಿಸ್ತಾ ಇದೆ ಸರ್.
ಪತ್ನಿ ಈಶ್ವರಿ, ಪುತ್ರಿ ಸಂಜನಾ, ಪುತ್ರರಾದ ಪ್ರಸಾದ್ ಮತ್ತು ರಾಜ್ ಅವರು ಅರ್ಜುನ ಅವರ ಸಾಧನೆಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ.
ನಮಸ್ಕಾರ, ನಾನು ಈಶ್ವರಿ ಅರ್ಜುನ್ ಹಲಗಿಗೌಡ್ರ ಅಂತ. ನಾನು ಧರ್ಮಪತ್ನಿ. ನಾನು ಮದುವೆಯಾಗಿ 20 ವರ್ಷ ಕಳೆದು ಹೋಯಿತು. ನೌಕರಿ ಬಿಟ್ಟ ತಕ್ಷಣ ವಕೀಲ್ಕಿಗೆ ಮಾಡಿದರು. ವಕೀಲ್ಕಿ ಸೇವೆಯನ್ನು ಮಾಡೋಕತ್ತು ಬೆಳಗ್ಗೆ 6 ಗಂಟೆಗೆ ಕಾಲೇಜ್ಗೆ ಹೋಗ್ತಿದ್ರು. ಅದಕ್ಕೂ ಕೂಡ ಸಾಥ್ ಕೊಟ್ಟೆ. ಬೆಳಗ್ಗೆ 6 ಗಂಟೆಗೆ ಮಕ್ಕಳನ್ನ ಟಿಫಿನ್ ಕಟ್ಟಿ ನಮ್ಮ ಹಸ್ಬೆಂಡ್ನು ಕೂಡ ನಾನು ಕಾಲೇಜ್ಗೆ ಬಾಕ್ಸ್ ಕೊಟ್ಟು ನಾನು ಕಾಲೇಜಿಗೆ ಕಳಿಸ್ತಿದ್ದೆ. ಅದನ್ನು ಕೂಡ ಒಂದು ಯಶಸ್ವಿ ಮಾಡಿಕೊಂಡ್ರು. ಅದು ಖುಷಿ ಆಯ್ತು ನನಗೆ. ಎಂತೆಂಥ ಡೈಲಿ ಹೋಗುವಂಥವ್ರು ಅದ್ರೊಳಗೆ ಪಾಸ್ ಆಗ್ತಿದ್ದಿಲ್ಲಲ್ಲ, ನಮ್ಮ ಹಸ್ಬೆಂಡ್ ಪಾಸ್ ಆದರು ಅನ್ನುವಂಥ ಖುಷಿ ಆಯಿತು. ಅದು ಒಂದು 3 ವರ್ಷ ಕೂಡ ಕಲಿತು ಒಂದು ವಕೀಲ್ಕಿ ಹುದ್ದೆ ಮಾಡಿ ಈಗ ಆಲ್ರೆಡಿ ಒಂದು 10 ಕೇಸ್ ಮಾಡ್ತಾ ಇದ್ದಾರೆ. ಅದು ಒಂದು ನನಗೆ ಹೆಮ್ಮೆ ಅನಿಸುತ್ತೆ. ಇದ್ರ ಜೊತೆ ಜೊತೆ ರಿಯಲ್ ಎಸ್ಟೇಟ್ಮೆಂಟು ಮತ್ತು ಕಾಲೇಜು ಮತ್ತು ಸ್ಕೂಲ್ಗಳು, ಪೆಟ್ರೋಲ್ ಬಂಕು ಇದೆಲ್ಲ ಮಾಡ್ಕೋತ ರಾಜಕೀಯ ಮಾಡಕತ್ತಾರಲ್ಲ, ಅದು ಒಂದು ನನಗೆ ಫುಲ್ ಹೆಮ್ಮೆ.
ನಮಸ್ಕಾರ, ನಾನು ಸಂಜನಾ ಅರ್ಜುನ್ ಹಲಗಿಗೌಡರ್ ಅಂತ, ಅರ್ಜುನ್ ಹಲಗಿಗೌಡರಾದ ಅವರ ಮಗಳು. ನಾನು ಹುಟ್ಟಿದಾಗಿಂದ ನೋಡ್ತಾ ಬಂದಿರೋ ಹಾಗೆ ಅವ್ರು ಯಾವಾಗಲೂ ಕೇರಿಂಗು, ಯಾವತ್ತೇ ಆಗಲಿ ಹೆಣ್ಣು ಗಂಡು ಅಂತ ಭೇದ ಭಾವ ಮಾಡಿಲ್ಲ. ನನಗೆ ಯಾವಾಗಲೂ ಫ್ರೀಡಮ್ ಕೊಟ್ಟಿದ್ದಾರೆ. ನಾನು ಏನು ಕೇಳ್ತೀನಿ ಎಲ್ಲ ಕೊಡಿಸ್ತಾರೆ. ಆಮೇಲೆ ನಂಗೆ ತುಂಬ ಚೆನ್ನಾಗಿ ನೋಡ್ಕೊತಾರೆ. ಅವ್ರು ಎಷ್ಟೇ ಸ್ಟ್ರೆಸ್ಸಲ್ಲಿದ್ದರೂ ಕೂಡ ನನ್ನ ಜೊತೆ ತುಂಬ ಚೆನ್ನಾಗಿ ಬಿಹೇವ್ ಮಾಡ್ತಾರೆ. ಆಮೇಲೆ ಬಡವ್ರಿಗೆ ಸಹಾಯ ಮಾಡ್ತಾರೆ. ನಾನು ಅವ್ರನ್ನ ಚಿಕ್ಕವಳಿದ್ದಾಗಿಂದ ನೋಡ್ದಾಗೂ ಅವ್ರ ಮನೆಗೆ ಯಾರಾದರೂ ಈಗ ಎಕ್ಸಾಂಪಲ್ ಕೆಲಸದವ್ರು ಬಂದರೆ ಅವ್ರನ್ನ ಯಾವತ್ತೂ ಕೀಳಾಗಿ ನೋಡಿಲ್ಲ ನಮ್ಮಪ್ಪ. ಇವಾಗ ನಾವು ಹೇಗೆ ಕುಂತು ಊಟ ಉಣ್ತೀವೋ ಅವ್ರಿಗೂ ಕೂಡ ಅದೇ ಥರ ಡೈನಿಂಗ್ ಟೇಬಲ್ ಮೇಲೆ ಕರೆದ್ಬಿಟ್ಟು ಕರೆದ್ಬಿಟ್ಟು ಊಟ ಉಣಿಸ್ತಾರೆ. ಯಾವತ್ತೇ ಆಗಲಿ ಬಡವರು ಶ್ರೀಮಂತರು ಅಂತ ಕೀಳಾಗಿ ನೋಡಿಲ್ಲ. ಅವರಿಂದ ನಾವು ಇದನ್ನು ಕಲ್ತಿದ್ದೀವಿ. ಆಮೇಲೆ ಅವರಿಂದ ಕಲಿಬೇಕಾಗಿದ್ದು ತುಂಬ ಇದೆ. ಅವ್ರು ಇವಾಗ ಎಲ್ಲರೂ ನಮ್ಮಪ್ಪಂಗೆ ಗುರುತಿಸ್ತಾರೆ, ಎಲ್ಲರೂ ಮಾತಾಡಿಸ್ತಾರೆ. ಮತ್ತು ನಮಗೂ ಕೂಡ ಅವ್ರ ಮಗಳು ಅವ್ರ ಮಗಳು ಅಂತ ಫುಲ್ ಕೇರ್ ಮಾಡ್ತಾರೆ. ಹೋದಲ್ಲಿ ಬಂದಲ್ಲಿ ಎಲ್ಲ ಮಾತಾಡಿಸ್ತಾರೆ. Still I am really proud for being his daughter.
Arjuna Halagigoudar ಅವರು ಓದುವಾಗ ಆರ್ಥಿಕವಾಗಿ ಬಹಳಷ್ಟು ನೋವು ಅನುಭವಿಸಿದ್ದಾರೆ. ಹಾಗಾಗಿ ಎಸ್ಎಸ್ಎಲ್ಸಿ, ಪಿಯುಸಿ, ಪದವಿ ಓದುವ ವಿದ್ಯಾರ್ಥಿಗಳು ಆರ್ಥಿಕವಾಗಿ ಸಂಕಷ್ಟದಲ್ಲಿದ್ದೇವೆ, ಮುಂದೆ ಓದಲು ಆಗುತ್ತಿಲ್ಲವೆಂದು ಅರ್ಜುನ ಹಲಗಿಗೌಡ ಅವರನ್ನ ಕೇಳಿಕೊಂಡ್ರೆ ಸಾಕು, ಕ್ಷಣಾರ್ಧದಲ್ಲಿ ಸಹಾಯ ಹಸ್ತ ಚಾಚುತ್ತಾರೆ.
ನಾನು ಶಿಕ್ಷಣದ ಪ್ರೇಮಿ, ಸಮಾಜದ ಎಲ್ಲ ಜನರನ್ನ ಶಿಕ್ಷಿತರನ್ನಾಗಿ ಮಾಡಬೇಕು ಅನ್ನೋದು ನನ್ನ ಜೀವನದ ಉದ್ದೇಶ. ನಾನು ಎಷ್ಟೋ ಜನರಿಗೆ ವಿದ್ಯಾಭ್ಯಾಸದ ತೊಂದರೆ ಇದ್ದವರಿಗೆ ಶಿಕ್ಷಣದ ಫೀ ಕಟ್ತಾ ಬಂದೀನಿ, ಅವ್ರ ಶಿಕ್ಷಣವನ್ನು ನೋಡ್ತಾ ಬಂದೀನಿ, ಅವ್ರ ಖರ್ಚು ವೆಚ್ಚಗಳು ನೋಡ್ತಾ ಬಂದೀನಿ. ಅಲ್ಲದೆ ಅವರಿಗೆ ಪುಸ್ತಕಗಳು, ಬುಕ್ಸು ಇಂಥವೆಲ್ಲ ಹೆಲ್ಪ್ ಮಾಡ್ತಾ, ಮತ್ತು ಶಿಕ್ಷಣದ ಸಂಬಂಧಪಟ್ಟ ಪ್ರಬಂಧ ಸ್ಪರ್ಧೆಗಳು ನಡೆಸೋದು, ಭಾಷಣ ಸ್ಪರ್ಧೆಗಳು ನಡೆಸೋದು, ಅವರಿಗೆಲ್ಲ ಬಹುಮಾನಗಳನ್ನು ಕೊಡೋದು. ಅಂದರೆ ಸಾಮಾಜಿಕ ಕ್ರಾಂತಿ ಅಥವಾ ಸಮಾಜ ಬದಲಾವಣೆ ಆಗ್ಬೇಕಾದ್ರೆ ಎಲ್ಲ ವ್ಯಕ್ತಿಗಳು ಶಿಕ್ಷಿತರಾಗಬೇಕಂತ ಆಸೆ ಪಟ್ಟವನು. ಕೀರ್ತಿ ಅನ್ನುವಂಥ ಹುಡುಗಿ 96% ಮಾಡಿ ಆ ಹುಡುಗಿಗೆ ಶಿಕ್ಷಣದಿಂದ ವಂಚಿತಳಾಗ್ತಿದ್ದಾಳೆ, ಅವ್ರ ತಂದೆ ತೀರ್ಕೊಂಡಿದ್ದಾನೆ ಅಂತೇಳಿ ಪತ್ರಿಕೆಯಲ್ಲಿ ಬಂತು. ಇಲ್ಲ ಸರ್, ಆ ಹುಡುಗಿಯ ವಿದ್ಯಾಭ್ಯಾಸದ ಶಿಕ್ಷಣ ಸಂಪೂರ್ಣ ಜವಾಬ್ದಾರಿ ನಾನು ವಹಿಸ್ಕೊಳ್ತೀನಿ ಅಂಥೇಳಿ ನಾನು ಅವತ್ತು ಅವ್ರಿಗೆ ಭರವಸೆ ಕೊಟ್ಟೆ. ಅವ್ರ ಮನೆಗೆ ಹೋಗಿ ಕೂಡ ಆ ಹುಡುಗಿಗೆ ಕೂಡ ಹೇಳಿ, ನೀನೇನು IAS ಮಾಡ್ತೀಯಾ, KAS ಮಾಡ್ತೀಯಾ, PS ಆಗ್ತೀಯ, ನಿನ್ನ ಜೀವನದ ಗುರಿ ಏನೈತಮ್ಮ, ನೀನು ಸಾಧಿಸುವವರೆಗೆ ನಿನ್ನ ಶಿಕ್ಷಣದ ಸಂಪೂರ್ಣ ವೆಚ್ಚವನ್ನು ನಾನು ನೋಡ್ಕೊಳ್ತೀನಿ ಅಂತ ಹೇಳಿದೆ. ಅಂದರೆ ಹೇಳಿಕೆಗೆ ಮಾತ್ರ ಈ ಸಮಾಜ ಪರಿವರ್ತನೆ ಆಗಬಾರ್ದು, ಹೇಳಿಕೊಂಡಾಗ ನಡ್ಕೊಳ್ಳುವಂಥ ವ್ಯವಸ್ಥೆ ನಮ್ಮ ಸಮಾಜಕ್ಕೆ ಬರಲಿ. ಅಂದಾಗ ಮಾತ್ರ ಶಿಕ್ಷಣದಿಂದ ವಂಚಿತರಾದಂಥ ವ್ಯಕ್ತಿಗಳಿಗೆ ಒಂದು ನ್ಯಾಯ ಸಿಗ್ತದೆ. ಯಾಕಂದ್ರೆ ಸುಮಾರು ನಾನು ಇಲ್ಲಿವರೆಗೆ ನನ್ನ ಜೀವಮಾನದಲ್ಲಿ ಒಂದು 20ರಿಂದ 30 ಜನ ವಿದ್ಯಾರ್ಥಿಗಳಿಗೆ ಶಿಕ್ಷಣಕ್ಕೆ ಸಹಾಯ ಮಾಡಿದ್ರು ಕೂಡ ನಾನು ಸಿಂಗಲ್ ಒಬ್ಬರಿಗೂ ಕೂಡ ಹೇಳ್ಕೊಂಡಿರಲಿಲ್ಲ. ಯಾವುದಾದ್ರೂ ಬಡ ಮಕ್ಕಳು ತಮ್ಮ ಶಿಕ್ಷಣದಿಂದ ವಂಚಿತರಾಗೋದಿದ್ರೆ ನನ್ನ ಜೀವ ಒತ್ತೆ ಇಟ್ಟಾದರೂ ಕೂಡ ನಾನು ಅವ್ರಿಗೆ ಸಹಾಯ ಮಾಡ್ತೀನಿ ಅಂತ ಹೇಳ್ತೀನಿ.
ಸಮಾಜ ಸೇವೆ ಮಾಡಬೇಕೆಂಬ ಮಹದಾಸೆಗೆ ಆಮ್ ಆದ್ಮಿ ಪಕ್ಷವು ಅರ್ಜುನ ಹಲಗಿಗೌಡ ಅವರನ್ನ ಪಕ್ಷದ ಉತ್ತರ ಕರ್ನಾಟಕ ಸಂಘಟನಾ ಕಾರ್ಯದರ್ಶಿಯನ್ನಾಗಿ ನೇಮಿಸಿದೆ.
ಶ್ರೀ ಅರವಿಂದ್ ಕೇಜ್ರಿವಾಲ್ರವರು ಚುನಾವಣೆಯ ನಂತರ 2023ರ ಚುನಾವಣೆ ನಂತರ ನನಗೆ ಉತ್ತರ ಕರ್ನಾಟಕದ ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾಗಿ ನೇಮಕ ಮಾಡಿದರು. 15 ಜಿಲ್ಲೆಗಳ ಉಸ್ತುವಾರಿಯಾಗಿ ಆಮ್ ಆದ್ಮಿ ಪಕ್ಷದ ಸಂಘಟನೆಯಲ್ಲಿ ನಿರಂತರವಾಗಿ ತೊಡಗಿದ್ದೀನಿ. ನಾನು ಆಮ್ ಆದ್ಮಿ ಪಕ್ಷಕ್ಕೆ ಹೋಗಲಿಕ್ಕೆ ಮೂಲ ಕಾರಣ ಏನಂತಂದರೆ, ನಾನು ಸಮಾಜದಲ್ಲಿ ಜೀರೋದಿಂದ ಬಂದಂಥ ವ್ಯಕ್ತಿ, ಈ ವ್ಯವಸ್ಥೆಯನ್ನು ಕಂಡಂಥ ವ್ಯಕ್ತಿ, ಸರ್ಕಾರಿ ಅಧಿಕಾರಿಗಳ ವ್ಯವಸ್ಥೆಯನ್ನು ನೋಡಿ ಬೇಸತ್ತು ಸಾಮಾನ್ಯ ಜನರಿಗೆ ನ್ಯಾಯ ಸಿಗೋದಿಲ್ಲ ಅನ್ನೋದನ್ನು ನಾನು ಜೀವನ ಅನುಭವದಲ್ಲೇ ಕಂಡುಕೊಂಡಿದ್ದೀನಿ. ಈ ವ್ಯವಸ್ಥೆ ಅಷ್ಟೇ ಅಲ್ಲದೆ ನಾನು 8 ಬಾರಿ PSI ground ಪಾಸಾಗಿ ವೈವಾ ತನಕನೂ ಹೋಗಿ ನೇಮಕಾತಿ ಹೊಂದದೆ ಹೊರಗೆ ಬಂದೆ. IAS ಅನ್ನು 2 ಸಾರಿಗೆ ಅಪ್ಲಿಕೇಶನ್ ಹಾಕಿ ಅಟೆಂಡ್ ಮಾಡಿದೆ. KAS ಹಲವಾರು ಬಾರಿ ಮಾಡಿದೆ. FDC, SDC, railway, army ಹಿಂಗೆ ಹತ್ತಾರು ಬಾರಿ ಮಾಡಿದರೂ ಕೂಡ ಈ ವ್ಯವಸ್ಥೆಯಲ್ಲಿ ನಾನು ನಂಬಿಕೆಯನ್ನು ಕಳ್ಕೊಂಡೆ.
ಅರ್ಜುನ ಹಲಗಿಗೌಡರ ಅವರ ಗ್ರಾಮ ಸುಧಾರಣೆಯ ಕೆಲಸಗಳು, ಸಾಮಾಜಿಕ ಚಟುವಟಿಕೆ, ಜನಪರ ಕಾಳಜಿ ಹಾಗೂ ಸಾಹಿತ್ಯ ಲೋಕದ ಸಾಧನೆಗಾಗಿ 2015ನೇ ಸಾಲಿನ ರಾಜ್ಯಮಟ್ಟದ ಕಲಾಶ್ರೀ ಪ್ರಶಸ್ತಿ ಕೂಡ ಲಭಿಸಿದೆ. ಹೀಗೆ ಹತ್ತು ಹಲವು ಪ್ರಶಸ್ತಿಗಳು ಅರ್ಜುನ ಹಲಗಿಗೌಡರ ಅವರನ್ನ ಅರಸಿ ಬಂದಿವೆ.
ನಾನು vijayavani ಪತ್ರಿಕೆಗೆ ಮೊದಲನೇದಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಯಾಕಂದ್ರೆ ಇವತ್ತಿನ ವ್ಯವಸ್ಥೆ ಒಳಗೆ ಎಷ್ಟೋ ಜನ ಎಲೆಮರೆ ಕಾಯಿಯಂತೆ ಉಳಿದು ಅವರ ಪ್ರತಿಭೆಯನ್ನು ಗುರುತಿಸಲಾರದೆ ಬಹಳಷ್ಟು ಜನ ಹೋಗ್ಯಾರ. ನಾನು ಇನ್ನೂ ಸಾಮಾಜಿಕ ಸೇವೆಯಲ್ಲಿ ಭಾಳ ಸಣ್ಣವ ಅಂತ ತಿಳ್ಕೊಂಡಿದ್ದೀನಿ. ಇನ್ನೂ ಭಾಳ ಕೆಲಸ ಜವಾಬ್ದಾರಿ ನನ್ನ ಮೇಲಿದೆ. ಆದರೂ ಕೂಡ ಇವತ್ತು ವಿಜಯವಾಣಿಯವರು ನನ್ನ ಐಡೆಂಟಿಫೈ ಮಾಡಿ ಒಂದು ಪ್ರಶಸ್ತಿ ಕೊಡೋದು ಈ ಟೋಟಲ್ ನನಗಲ್ಲ, ನನ್ನ ಸಮಾಜದ ಕಟ್ಟಕಡೆಯ ವ್ಯಕ್ತಿಗೆ, ಸಮಾಜದ ನಿರ್ಗತಿಕರಿಗೆ, ಸಮಾಜದ ಬಡವರಿಗೆ, ಸಮಾಜದಲ್ಲಿ ಹಿಂದುಳಿದವರಿಗೆ, ಶಿಕ್ಷಣದಿಂದ ವಂಚಿತರಾದವರಿಗೆ ಎಲ್ಲರಿಗೂ ಕೂಡ ನಾನು ಸ್ಫೂರ್ತಿಯ ನೆಲೆಯಾಗಲಿಕ್ಕೆ ಈ ಪ್ರಶಸ್ತಿ ಒಂದು ಕಾರಣೀಭೂತ ಆಗತ್ತೆ, ಸ್ಫೂರ್ತಿ ಆಗ್ತದೆ. ಈ ನನಗೆ ಪ್ರೋತ್ಸಾಹಿಸಿದ ಎಲ್ಲರಿಗೂ ಕೂಡ ಈ ಪ್ರಶಸ್ತಿ ಸಲ್ಲಲಿ ಅಂಥೇಳಿ ನಾನು ಖುಷಿಯಿಂದ ಹೇಳ್ತೀನಿ ಸರ್.
ಇದೀಗ ಅರ್ಜುನ ಹಲಗಿಗೌಡರ ಅವರ ಸಾಧನೆಯನ್ನ ಗುರುತಿಸಿ ಈ ಬಾರಿಯ ಪ್ರತಿಷ್ಠಿತ Vijayaratna International award ನೀಡಿ ಪುರಸ್ಕರಿಸಲಾಗುತ್ತಿದೆ.